Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ನಾವು ಟ್ರಿಪ್ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದೇವೆ ನೋಡ್ರಿ. ಇವತ್ತಿನ ಬ್ಲಾಗ್ ಶಾಪಿಂಗ್ ಬ್ಲಾಗ್ ಆಗಿರ್ತದೆ. ಸೊ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
Hi friends, welcome to my channel. Friends, ಇವಾಗ ನಾವು ಹೊರಗಡೆ ಹೊಂಟೇವಿ ನೋಡ್ರಿ. ಸ್ವಲ್ಪ ಶಾಪಿಂಗ್ ಐತಿ. ಸೊ ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ಶಾಪಿಂಗ್ ನೋಡುವಂತ್ರೆ. ಇವತ್ತಿನ ಬ್ಲಾಗ್ ಯಾವ ಥರ ಹೋಗ್ತದೆ ಅಂತ ಹೇಳಿ ನೋಡೋಣ ಅಂತ ಬನ್ನಿ ಫ್ರೆಂಡ್ಸ್.
ಮನೆಯಿಂದ ಡೈರೆಕ್ಟ್ ನಾವು ಕ್ಲಿನಿಕ್ಕಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ನನ್ನ ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಹೆಂಗೋ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಲ್ಲ, ಸೊ ಮುಂಚಿತವಾಗಿ ನಾವು ಕಣ್ಣು ತೋರಿಸ್ಕೊಂಡು ಹೋಗೋಣ ಅಂಥೇಳಿ ಇಲ್ಲಿ ಕ್ಲಿನಿಕ್ಕಿಗೆ ಬಂದೇವಿ. ಸೊ ಡಾಕ್ಟರ್ ಕಡೆ ತೋರಿಸ್ಕೊಂಡು ಏನಂತಾರೆ ಅಂಥೇಳಿ ನೋಡ್ಬೇಕಾ. ಡಾಕ್ಟರ್ಗೆ ತೋರಿಸಿದ್ವಿ ನೋಡ್ರಿ. ಸೊ ಅವರು ಒಂದು I drop ಬರ್ಕೊಟ್ರು. ಸೊ ಅದನ್ನು ಆಮೇಲೆ ತೊಗೊಳ್ತೇವೆ. ಸೊ ಇವಾಗ ನಾವು ಡಿ ಮಾರ್ಟ್ ರೋಡ್ ಕಡೆ ಅದೇವಿ ನೋಡ್ರಿ. ನಾವಿವಾಗ ಡಿ ಮಾರ್ಟ್ ಕಡೆ ಬಂದ್ವಿ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರ ಗಾಡಿ ಪಾರ್ಕ್ ಮಾಡತ್ತಾರ. ಸೊ ಅದಕ್ಕೆ ನಿಮ್ಗೆ ಹಂಗೆ ತೋರ್ಸಾತಿದ್ನಿ ನಾನು. ಗಾಡಿಗಳಂತೂ ಭಾಳ ಅದಾವ, ಭಾಳ ರಶ್ ಐತಿ. ಸೊ ಎಷ್ಟೊತ್ತು ಹಿಡಿತೈತೆ ಗೊತ್ತಿಲ್ಲ ಒಳಗೆ ಹೋದ ಕೂಡಲೇ. ಸೊ ಬನ್ನಿ ಫ್ರೆಂಡ್ಸ, ಹೋಗೋಣಂತ. ಇನ್ನೇನು ಡಿಮಾರ್ಟ್ ಒಳಗೆ ಹೋಗ್ಬೇಕು ಅನ್ನೋದ್ರೊಳಗೆ ನನ್ನ ಕಾಲೇಜ್ ಫ್ರೆಂಡ್ ಅವಳು ಸಿಕ್ಕಳು ನೋಡ್ರಿ. ಭಾಳ ವರ್ಷ ಆಗಿತ್ತ ಸಿಕ್ಕು. ಸೊ ಫಸ್ಟ್ ಟೈಮ್ ಕಾಲೇಜ್ ಮುಗಿದ ಮ್ಯಾಗ ಸಿಕ್ಕಿರೋದು ಈಗ. ಸೊ ಭಾಳ ಖುಷಿ ಆಯ್ತು. ನಂಬರ್ ಕೂಡ ಇರಲಿಲ್ಲ, ನಂಬರ್ ಇಸ್ಕೊಂಡ್ವಿ, ಫೋಟೋ ತಕ್ಕೊಂಡ್ವಿ, ವಿಡಿಯೋ ಕೂಡ ಮಾಡ್ಕೊಂಡ್ವಿ, ಖುಷಿ ಆಯ್ತಾ. ಇನ್ನೊಂದು ಸ್ವಲ್ಪ ಮಾತಾಡ್ಬೇಕಿತ್ತು, ಬಟ್ ಟೈಮ್ ಕೂಡ ಇರಲಿಲ್ಲ ನೋಡ್ರಿ. ಸೊ ಹಾಗೆ ಸ್ವಲ್ಪ ಮಾತಾಡಿಬಿಟ್ಟು ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಮತ್ತೆ ನೆಕ್ಸ್ಟ್ ನಾವು ಬೇರೆ ಕಡೆ ಬಂದ್ವಿ, V2ಗೆ ಬಂದ್ವಿ ನೋಡ್ರಿ. ಇದು ವಿ ಅನ್ನೋದು ಇಂಗ್ಲೀಷ್ ಒಳಗಿತ್ತ, ಇವಾಗ ಕನ್ನಡ ಒಳಗೆ ಬರ್ತಾರ. ಈಗ ತಾನೇ ಮಾಲ್ ಒಳಗೆ ಬಂದೀವಿ ನೋಡ್ರಿ. ಬಟ್ ನಮ್ಮ ಚಿನ್ನುಗ ಭಾಳ ಬೇಜಾರಾಗೈತಿ. ಯಾಕಂದ್ರೆ ಡಿಮಾರ್ಟ್ ಒಳಗೆ ತುಂಬ ಟೈಮ್ ಹಿಡಿತ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಮತ್ತು ನಮ್ಮ ಚಿನ್ನುಂದ ಶಾಪಿಂಗ ಭಾಳ ಆಗಿತ್ತು. ಸೊ ಅಲ್ಲೆಲ್ಲ ಮಾಡ್ಬೇಕಂದ್ರೆ ಲೇಟ್ ಆಯಿತು. ಸೊ ಅವ್ನ ಕಾಲೆಲ್ಲ ನುಸಾತವಂತ ಫುಲ್ ಅಳಾಕತ್ತಾನ <laughs> ನೋಡ್ಬೋದು. ಈಗ ಕಣ್ಣೀರೆಲ್ಲ ಹಂಗೆ ಬರಾಕತ್ತೈತಿ. ಸೊ ಅವ್ನಿಗೆಲ್ಲಾದರೂ ಕೂಡಿಸ್ಬೇಕೀಗ. ಯಾಕಂದ್ರೆ ಅವ ಎಲ್ಲಾದರೂ ಶಾಪಿಂಗ್ ಹೋದ್ವಿ ಅಂದ್ರೆ ಹಂಗೆ ನೋಡ್ರಿ, ಕಾಲು ನುಸ್ತಾವಂತ ಅಳ್ತಾನ. ಸೊ ಇಲ್ಲಿ ಬಂದು ಕೂತಿದ್ದಾನ ಈಗ. <laughs> ಮೊಬೈಲ್ ಕೊಟ್ಟಿದ್ದೇವಿ, ನೋಡ್ಕೋತ ಕೂತಾನ. ವಿಟುದಾಗ ಶಾಪಿಂಗ್ ಮುಗಿಸ್ಕೊಂಡಾದ್ಮೇಲೆ ನಾವು ಮಾರ್ಕೆಟ್ದಾಗೂ ಹೋಗಿದ್ವಿ ನೋಡ್ರಿ. ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕನ ಆಗಲಿಲ್ಲ ನಮ್ಗೆ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಬಂದೀವಿ ನೋಡ್ರಿ ಶಾಪಿಂಗ್ ಮಾಡ್ಕೊಂಡ. ಸೊ ಇವಾಗ ಟೈಮ್ ಬಂದು 10 ಗಂಟೆ ಆಗೈತಿ. ಲೇಟ್ ಭಾಳ ಆಯಿತು. ಹೋಗ್ಬೇಕಂದ್ರೆ ನಾವು ಲೇಟ್ ಮಾಡಿದ್ವಿ. ಏನು ಮಾಡತ್ತಿ ಚಿನ್ನು? ಸುಮ್ಮನಿರು. ನಮ್ಮ ಚಿನ್ನು ಅಂತ ಕಾಡಿಸ್ತಿರ್ತಾನೆ ನೋಡ್ರಿ. ಸೊ ಶಾಪಿಂಗ ಏನೇನು ಮಾಡ್ಕೊಂಡು ಬಂದೇವೆ ಅಂತ ಹೇಳಿ ತೋರಿಸ್ತೇನೆ. ಸೊ ನೋಡುವಂತ್ರ ಇಲ್ಲಿ ನೋಡ್ಬೋದು ಫ್ರೆಂಡ್ಸ, ಎರಡು ಬ್ಯಾಗ್ ಅದಾವ. ಮತ್ತು ಇಲ್ಲಿ ಕೂಡ ತೊಗೊಂಬಂದು ಇಲ್ಲಿ ಚೇರ್ ಮ್ಯಾಗನು ಹಾಕಿದಾರ.
ಇದು ನೋಡ್ರಿ, ನಮ್ಮ ಚಿನ್ನುಗ ಟೀ ಶರ್ಟ್ ತೊಗೊಂಡೇವಿ. ಇದೊಂದು ಡಿಮಾರ್ಟ್ ಒಳಗೆ. ಆಮೇಲೆ ಇದೊಂದು ನೋಡ್ರಿ, ಇದೊಂದು ಟೀ ಶರ್ಟ್. ಸೊ ಇವನಿಗೆ 2 ಟೀ ಶರ್ಟ್ ತೊಗೊಂಡೇವಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಇದೊಂದು ಟೀ ಶರ್ಟು. ಆಮೇಲೆ ಇಲ್ಲಿ ಆರೆಂಜ್ ಕಲರ್ ಒಂದು ಐತಿ ನೋಡ್ಬೋದಾ, ಇದೊಂದು ಆರೆಂಜ್ ಕಲರ್ ಟೀ ಶರ್ಟ್. ಆಮೇಲೆ ಇದೊಂದು ಪೌಡ್ರ್ ಬೇಕಾಗಿತ್ತು ನೋಡ್ರಿ, ಏನದು ಹಿಮಾಲಯ ಬೇಬಿ ಪೌಡ್ರ್. ಸೊ ಇದೊಂದು ಡಿಮಾರ್ಟ್ ಒಳಗೆ. ಆಮೇಲೆ ಇದೊಂದು ಗಾಗಲ್ ತೊಗೊಂಡೇವಿ ನಮ್ಮ ಚಿನ್ನುಗ, ಇದೈತಿ ಇದೊಂದು ಗಾಗಲ್. ಆಮೇಲೆ ನನಗೊಂದು ಪರ್ಸ್ ಸಣ್ಣದೊಂದು, ಅಂದ್ರೆ ಕಾಸ್ಮೆಟಿಕ್ಸ್ ಏನಾದರೂ ಹಾಕ್ಕೋಬೋದು ಅಂತೇಳಿ ತೊಗೊಂಡೇನ. ಟ್ರಾನ್ಸ್ಪರೆಂಟ್ ಐತಿದ ನೋಡ್ಬೋದು ಇಲ್ಲಿ ಕೈಯ. ಆಮೇಲೆ ಇವಿಷ್ಟು ಡಿಮಾರ್ಟ್ ಒಳಗೆ ತೊಗೊಂಡಿರೋದು. ಮತ್ತೇನು ತೊಗೊಂಡಿವಿ ಡಿಮಾರ್ಟ್ ಒಳಗೆ? ಡೋನೆಟ್ ತೊಗೊಂಡಿದ್ವಿ. ಆಮೇಲೆ ಇಲ್ಲಿ ನೋಡ್ಬೋದು ಬಿಸ್ಕೆಟ. ಸೊ ಇದೊಂದು ಕಸೂರಿ ಮೆಂತೆ. ಆಮೇಲೆ V2 ಹೋಗಿದ್ವಿ ನೋಡ್ರಿ, V2 ಮಾಲ್ಗೆ ಹೋಗಿದ್ವಲ್ಲ, ಅಲ್ಲಿ ಹೋದಲ್ಲಿ ನಮ್ಮ ಹಸ್ಬೆಂಡ್ ಅವರು ಒಂದು ಹಾಫ್ ಪ್ಯಾಂಟ್ ತೊಗೊಂಡ್ರ, ಶಾರ್ಟ್ ಪ್ಯಾಂಟ್. ಆಮೇಲೆ ಒಂದು ಜೋಡಿ ಸಾಕ್ಸ್ ನೋಡ್ಬೋದಾ, ಇವ ನನಗಂತ ತೊಗೊಂಡಿರೋದು. ಆಮೇಲೆ ಇವಂತೂ ಇನ್ನರ್ ವೇರ್ಗಳು. ಆಮೇಲೆ ನಾಯಿ ಅಂತೂ ಭಾಳ ಬೊಗಳ್ತೈತೆ ನೋಡ್ರಿ ಪಾಪ. ಆಮೇಲೆ ಇದು ನೋಡ್ಬೋದ, ಡ್ರೆಸ್ ತೊಗೊಂಡೇವಿ ಒಂದು ಸಣ್ಣ ಪಾಪುಗ. ಇಲ್ಲಿ ನೋಡ್ಬೋದು ಮ್ಯಾಲಿಂದ, ಆಮೇಲೆ ಇದು ಕೆಳಗಡೆ ಒಂಥರ ಫ್ರಾಕ್ ಥರನ ಕಾಣ್ತೈತಿ, ಸ್ಕರ್ಟ್ ಇದೆ, ಚಂದ ಐತಿ. ಆಮೇಲೆ ಸ್ಟೇಷ್ನರಿ ಐಟಮ್, ಇದೊಂದು ರಬ್ಬರ್ ಬ್ಯಾಂಡ, ಕ್ಲಿಪ್ಸು, ಹೇರ್ ಬ್ಯಾಂಡು, ಟಾಚ್ನಿ, ಇದೊಂದು ಸ್ಯಾರಿ ಪಿನ್ನ, ಕಾಣಿಸುತ್ತಿಲ್ಲ ಗೊತ್ತಿಲ್ಲ. ಆಮೇಲೆ ಇದು ಗೊತ್ತಾಗ್ಬೋದು, ಇದ್ರ ಹೆಸ್ರು ಏನಂತ ಗೊತ್ತಿಲ್ಲ ನನ್ಗೆ, ಕಿವ್ಯಾಗಿನ ತಕ್ಕೊಳ್ಬೋದು. ಆಮೇಲೆ ಕಾಲಾಗದು ಮುಳ್ಳದು ಚುಚ್ಚಿದ್ರೆ ತೆಗಿಬೋದು ಇದು ಅದು. ಆಮೇಲೆ ಇವಿಷ್ಟು ನೋಡ್ಬೋದು ಇಲ್ಲಿ ಎಷ್ಟು 6 ಕ್ಲಿಪ್ಸು ಇವಿಷ್ಟು. ಇವಾಗ ಮತ್ತು ಇನ್ನೊಂದು ಏನಂದ್ರೆ ಇದೊಂದು ಬ್ಯಾಗ್ ನೋಡ್ರಿ, ಇದಂತೂ ಫುಲ್ ದೊಡ್ಡದೈತಿ. ಟ್ರಿಪ್ ಬ್ಯಾಗ್ ಇದು ನೋಡ್ಬೋದು. ಓಪನ್ ಮಾಡಂಗಿಲ್ಲ ಅದು, ನಾವೆಲ್ಲರ ಹೋಗ್ಬೇಕಾದ್ರೆ ತೋರ್ಸೋಣ, ಹಾಕೊಂಡು ಹೋಗ್ಬೇಕಾದ್ರೆ. ಇಷ್ಟೆಲ್ಲ ಐಟಮ್ಸ್ ಆಯ್ತು ನೋಡ್ರಿ. ನನ್ನ ಕಣ್ಣೊಂದು ಭಾಳ ಇದಾಗಿತ್ತು ಕಣ್ಣು, ಸೊ I drop ತೊಗೊಂಬರಕ್ಕೆ ಹೋಗಿದ್ರೆ ನಮ್ಮ ಹಸ್ಬೆಂಡ್ ಅವರು, ಅದೊಂದು ತಂದಾರ. ಸೊ ಇವಿಷ್ಟೆಲ್ಲ ನೋಡ್ರಿ ಶಾಪಿಂಗ್ ಮಾಡಿರೋದು.
ನೋಡಿದ್ರಲ್ಲ ಫ್ರೆಂಡ್ಸ, ಟ್ರಿಪ್ ಹೋಗೋಕ್ಕೋಸ್ಕರ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂಥೇಳಿ. ಇನ್ನೂ ಕೆಲವೊಂದಷ್ಟು ತೋರ್ಸೋಕನ ಆಗಲಿಲ್ಲ, ಎಲ್ಲ ಮರ್ತ್ಬಿಟ್ಟೆ, ಕೆಲವೊಂದಷ್ಟು ತೋರಿಸಿದೆ. ಸೊ ಇವತ್ತಿನ ವ್ಲಾಗ ಇಷ್ಟೇ ನೋಡಿರಿ. ಸೊ ನೆಕ್ಸ್ಟ್ ನಮ್ಮದು ಟ್ರಿಪ್ ವ್ಲಾಗ್ ಬರೋದೈತಿ. ಸೊ ಅಲ್ಲಿವರೆಗೆ ಇವತ್ತಿನ ವ್ಲಾಗ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿಲ್ಲ ಅಂದ್ರೆ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.